ಯಾರು ಮಾತಾಡ್ಲಿಕ್ಕೆ ಹೇಳಲಿಕ್ಕಿಲ್ಲ ಅಂತ ತಿಳ್ಕೊಂಡು ನಾನು ಯಾವತ್ತು ಹೆಚ್ಚು ಮಾತಾಡದೇ ಇರುವಂತ ನಾನು ಮಾತಾಡ್ಲಿಕ್ಕೆ ನಿಂತಿದ್ದೇನೆ. ಫ್ರೆಂಡ್ಸ್, ಈಗ ಇತ್ತೀಚೆಗೊಂದು ಕಾರ್ಯಕ್ರಮ ನೋಡ್ತಾ ಇದ್ದೆ, ಕೌನ್ ಬನೇಗಾ ಕ್ರೋಡ್ಪತಿ ಅದರದ ಇಮಿಟೇಷನ್ ಮಾಡ್ತಾ ಇದ್ರು. ನಾನು ಅಥವಾ ನಮ್ಮ ಮನೆಯಲ್ಲಿ ಟಿವಿ ಹಾಕೋದು ಕಾಮಿಡಿ ಇದ್ರೆ ಮಾತ್ರ. ಅಂಥ ಟೈಮ್ನಲ್ಲಿ ನಾನು ಕಾಮಿಡಿನ ನೋಡಬೇಕು ಅಂತ ಹೇಳಿ ನೋಡ್ತಾ ಕೂತಿದ್ದೆ. ಯಾರೋ ಈಗಿನ ಬಾಲಕ ಆನ್ಸರ್ ಮಾಡುವಂಥ ಹಾಟ್ ಸೀಟಲ್ಲಿ ಕೂತಿದ್ದ. ಅವನಿಗೆ ಇಂಟ್ರಡಕ್ಷನ್ ಮಾಡೋಕ್ಕೆ ಹೇಳಿದ್ರು. ಅವನು ಇನ್ನೂ ಕೌನ್ ಬನೇಗಾ ಕ್ರೋಡ್ಪತಿ ಅಮಿತಾಬ್ ಬಚ್ಚನ್ ಜೊತೆ ನಡೀತಾ ಇದೆ ಅನ್ನುವಂತಹ ಒಂದು ಕಲ್ಪನೆಯಲ್ಲೇ ಇದ್ದ. ಅವನಿಗೆ ಕೇಳ್ತಾರೆ, ನಿನ್ನ ತಂದೆ ಹೆಸರೇನು ಅಂತ. ಸರ್ ಆಪ್ಷನ್ ಕೊಡಿ ಅಂತಾನೆ. ಆ ಕಾರ್ಯಕ್ರಮ ನಡೆಸೋನಿಗೆ ಆಶ್ಚರ್ಯ ಆಗ್ತದೆ, ಇನ್ನು ಕಾರ್ಯಕ್ರಮ ಶುರುವಾಗಲಿಲ್ಲ, ನಾನು ಇವನ ಇಂಟ್ರಡಕ್ಷನ್ ಕೇಳೋದಕ್ಕೆ ಕೇಳ್ತೀನಿ, ಇವನಿಲ್ಲ, ಇವ ಅಮಿತಾಬ್ ಬಚ್ಚನ್ ಜೊತೆಗೆ ಹಾಟ್ ಸೀಟಲ್ಲಿ ಕೂತಾಗಿದೆ. ಅವನಿಗೆ ಕೇಳ್ತಾರೆ, ನಿಮ್ಮ ತಂದೆ ಹೆಸರೇನು ಅಂತ. ಇನ್ನೊಂದ್ಸರಿ ಕೇಳ್ತಾರೆ, ಯಾಕಂದ್ರೆ ಅವ್ನು ಮೋಸ್ಟ್ಲಿ ಹುಡುಗ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು ಅಂತ ತಿಳ್ಕೊಂಡು ಇನ್ನೊಂದ್ಸರಿ ಕೇಳ್ತಾರೆ. ಇವನು ತಿಳ್ಕೊಳ್ತಾನೆ, ಆಪ್ಷನ್ ಇಲ್ಲ ಸರ್, ಫೋನ್ your friend ಆದರೂ ಕೊಡಿ ನನಗೆ ಅಂತ. ಇವತ್ತಿನ ಕಾಲ ಹೇಗಿದೆ ಅಂತ ಹೇಳಿದರೆ, ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ಗೂಗಲ್ ಮಾಡ್ಕೊಂಡು ನೋಡ್ಕೊಂಡು ಹೇಳ್ತಾನವ ಅವನು ಎಲ್ಲಿದ್ದಾನೆ ಅಂತ. ಈ ಕಾಲದಲ್ಲಿ ನಾವು 50 ವರ್ಷದ ಹಿಂದಿನ ಒಂದು ಹಳೆಯ ಫೋಟೋ ಇಟ್ಕೊಂಡು ಇವತ್ತು ಇವನು ನಂದಕಿಶೋರ್ ಕಾಮತ್ತು, ಇವನು ರಾಘಣ್ಣ ಅಂತ ಐಡೆಂಟಿಫೈ ಮಾಡಿದಾಗ ಮಾರನೇ ದಿವಸ ಬಂದವರು ಇವನು ನಂದಕಿಶೋರ್ ಕಾಮತ್ತಲ್ಲ, ಇವನು ನಂದಕಿಶೋರ್ ಕಾಮತ್ತು, ಇವನು ರಾಘಣ್ಣ ಅಂಥೇಳಿ ಐಡೆಂಟಿಫೈ ಮಾಡಿಕೊಂಡು ನಿಮ್ಮೆಲ್ಲರನ್ನೂ ಸಂಪರ್ಕ ಮಾಡಿಕೊಂಡು ಇಂತಹ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಲ್ಲ, ಇದಕ್ಕೆ ಮುಖ್ಯ ರೂವಾರಿಗಳಾದ ಚಂದ್ರಶೇಖರ್ ಪೂಜಾರಿ, ರಾಜೇಂದ್ರ ಜೀವಿ, ಬಾಳೆಬೈಲ್ ರಾಘಣ್ಣ ಇವರಿಗೆ ನಾನು ಮೊಟ್ಟ ಮೊದಲನೇ ಬಾರಿಗೆ thanks ಹೇಳ್ತಾ ಇದ್ದೀನಿ. ನಿನ್ನೆ ನಾನು ಇಲ್ಲಿ ಮಾತಾಡ್ತಾ ಒಂದು 20 ಜನ ಇದ್ವಿ, ನಾವು ಮಾತಾಡ್ತಾ ಹೇಳಿದೆ, ಇದು ನಾನು ಇನ್ನೊಂದು 2-3 ಪಾಯಿಂಟ್ ನಮ್ಮ ಶಾಲಾ ಜೀವನದ ಹೇಳೋದುಂಟು, ಅದ್ರ ಮುಂಚೆ ಒಂದು ಕಾರ್ಯಕ್ರಮದ ಹಿನ್ನೆಲೆ ಹೇಳ್ತಾ ಇದ್ದೀನಿ. ಏನೋ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಚಂದ್ರು ತಲೆ ಹೋದಾಗ ಇರೋ ಫೋಟೋ ಹಿಡ್ಕೊಂಡು ಇವರನ್ನ ಇವರನ್ನ ಹುಡ್ಕೊಂಡು ಏನೋ ಮಾಡ್ತಾ ಇದ್ವಿ. ಯಾವಾಗ ಬಾಳೆಬೈಲ್ ರಾಘವೇಂದ್ರ ನಾಯಕರದ ಇದರ ಪ್ರವೇಶ ಆಯಿತೋ ಈ ಕಾರ್ಯಕ್ರಮ ಎಲ್ಲಿಂದ ಎಲ್ಲಿಗೆ ಹೋಯಿತು ಅನ್ನೋದು ನಮಗೆ ಗೊತ್ತಿಲ್ಲ. ನಾವು ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಲ್ಲಿ ನಮ್ಮ ಇದರಲ್ಲಿ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ ಅದು ಈ ಕಲ್ಪನೆಗೆ ಬಂದು ನಿಂತಿದೆ. ಅದಕ್ಕೆ ಬಾಳೆಬೈಲ್ ರಾಘವೇಂದ್ರ ನಾಯಕರು ಎಷ್ಟು ಮುಖ್ಯ ಕಾರಣರೋ ಅಷ್ಟೇ ಮುಖ್ಯ ಕಾರಣರು ಈ ಬಾದಿ ಕೂತಿರುವಂತಹ ಮೀಡಿಯಾ ಪರ್ಸನ್ಸ್. ವಿಶೇಷ ಇವತ್ತು ಒಂದು ನಿರ್ಣಯ, ಪಾಪ ಎಲ್ಲ ತಯಾರಿ ಮಾಡ್ಕೊಂಡು ಕೂರೋರು, ಮಾನ ದಿವಸ ನಮ್ಮ ನಿರ್ಣಯ ಬದಲಾವಣೆ, ಅದನ್ನು ತಯಾರಿ ಮಾಡುವವರು. ನಿನ್ನೆ ಸಂಜೆ ಸಮೇತ ಕಾರ್ಯಕ್ರಮ ಬದಲಾವಣೆ, ಅದನ್ನು ತಯಾರಿ ಮಾಡುವವರು. ಇದರ ಯಶಸ್ವಿನಲ್ಲಿ ಅತಿ ದೊಡ್ಡ ಪಾಲು ಅವ್ರದ್ದಿದೆ. ಅವರಿಗೆ ವಿಶೇಷವಾಗಿ ನಾನು ವಂದನೆಗಳನ್ನು ಆರಂಭಿಸ್ತೇನೆ. ನಮಗೆಲ್ಲ ಬೆನ್ನೆಲುಬಾಗಿ ನಿಂತವರು ಈ ಕಂದರ್ಭದಲ್ಲಿ ನೀವು ಮಾಡಿ ನಾನಿದ್ದೇನೆ ಅಂತ ಹೇಳಿದವರು ಅಬ್ದುಲ್ ಮುಜೀಬ್. ಇವರಿಗೂ ಸಹ ನಾನು ಇಲ್ಲಿ ವಿಶೇಷವಾಗಿ ಸ್ಮರಣೆ ಮಾಡ್ತೇನೆ. ಈಗ ನನ್ನ ಬಾಲ್ಯದಲ್ಲಿ 7ನೇ ಕ್ಲಾಸ್ನಲ್ಲಿ ನಾನಿದ್ದಾಗ ನೀನೇನು ಕಡ್ದ್ಯಾ ಅಂತ ಕೇಳಿದ್ರೆ, ನಾನೇ ಹೀರೋ ಈ ಕಾಲೇಜಿಂದು, ಈ ಸ್ಕೂಲಿಂದು. ನಿಮಗೆಲ್ಲ ಆಶ್ಚರ್ಯ ಆಗುತ್ತೆ, ಯಾಕಂದರೆ ಈ ಫೋಟೋ ನೋಡೋ ತನಕ ಇವನು ಯಾರಂತ ಗೊತ್ತಿರಲಿಲ್ಲ, ಇವನು ಹೀರೋ ಅಂತಿದ್ದಾನೆ ಯಾಕೆ ಅಂತ. ರೇಣುಕಂಗೆ ಪ್ರೈಸ್ ಬಂತು, ರಾಘಣ್ಣಂಗೆ ಪ್ರೈಸ್ ಬಂತು, ರಾಜೇಂದ್ರನಿಗೆ ಪ್ರೈಸ್ ಬಂತು, ಕೇಳ್ತಾ ಇದ್ದೆ. ನನಗೆ ಯಾವುದ್ರಲ್ಲೂ ಇಲ್ಲ. ಆದ್ರಿಂದ ನಾನು ಇದು ಗಮನಕ್ಕೆ ಬಂದ ದಿವಸದಿಂದ 7ನೇ ಕ್ಲಾಸ್ ಮುಗಿಯೋ ತನಕ ಎಷ್ಟು ಚರ್ಚಾ ಸ್ಪರ್ಧೆ ನಡೆದಿದೆಯೋ ಅಷ್ಟು ಚರ್ಚಾ ಸ್ಪರ್ಧೆ, ಎಷ್ಟು ಗೇಮ್ಸ್ ನಡೆದಿದೆಯೋ ಅಷ್ಟು ಗೇಮ್ಸು ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಆದರೆ ಯಾವುದು ಪ್ರಶಸ್ತಿ ಇದುವರೆಗೂ ಬರಲಿಲ್ಲ. ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದರಿಂದ ನನಗೆ ನಾನು ಹೀರೋ ಅಂತ ಹೇಳ್ಕೊತಾ ಇದ್ದೇನೆ. ಕಡೆ ತನಕನೂ ಒಂದು ಮೂಲೆಯಲ್ಲಿ ಕುಳಿತು 7ನೇ ಕ್ಲಾಸನ್ನು ನಂತರ 10ನೇ ಕ್ಲಾಸನ್ನು ಮುಗಿಸಿದಂಥ ವಿದ್ಯಾರ್ಥಿ ನಾನು. ನನ್ನನ್ನು ವಿಶೇಷವಾಗಿ ಯಾವ ಕಾಲದಲ್ಲೂ ಯಾರೂ 10ನೇ ಕ್ಲಾಸ್ ತನಕ ರೆಕಗ್ನೈಸ್ ಮಾಡುವಂಥ ಕೆಲಸ ನಾನು ಮಾಡಲಿಲ್ಲ. ಅವರು ತಪ್ಪಿಲ್ಲ, ನಾನು ಅವರ ಕೆಲಸ ಮಾಡಲಿಲ್ಲ. ನಾನು ಹೆಚ್ಚು ಯೋಚನೆ ಮಾಡ್ತಿದ್ದಿದ್ದು ಏನು ಅಂದರೆ, ಹೇಗಾದರೂ ಮಾಡಿ ಟೀಚರಿಂದ ಬೀಳುವ ಪೆಟ್ಟುಗಳನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದೊಂದೇ ನನ್ನ 7 ವರ್ಷದ ಗುರಿಯಾಗಿತ್ತು. ಆದಷ್ಟು ಕಡಿಮೆ ತಲೆಹರಟೆ, ಆದಷ್ಟು ಕಡಿಮೆ ಮಾತು, ಆದಷ್ಟು ಕಡಿಮೆ ಜನರೊಟ್ಟಿಗೆ ಸೇರೋದು, ಇದು ನನ್ನ ಏಮ್ಗಳಲ್ಲಿ ಒಂದು. ಇಲ್ಲಿ ಪೆಟ್ಟು ತಿಂದು ಆ ಚಡ್ಡಿಯ ಕೆಳಗೆ ಈ ಕಡೆ ಒಂದು ಗೆರೆ ಕಂಡ್ರೆ ಮನೆಯಲ್ಲಿ 2 ಪೆಟ್ಟು ಬೀಳ್ತಿತ್ತು ನಂಗೆ. ನನಗೆ ಶಾಲೆಯಲ್ಲಿ ಪೆಟ್ಟು ತಿಂದ್ರೆ ಪರವಾಗಿಲ್ಲ, ಕೊಡೋದು ತಗೊಳ್ಳೋದು ಹೊತ್ತು ಹೋಗೋದು, ಅದ್ರ ಮೇಲೆ ಮನೆಯಲ್ಲಿ ಪೆಟ್ಟು ತಿನ್ಬೇಕಿತ್ತು. ಇವತ್ತು ಶಾಲೆಯಲ್ಲಿ ಏನು ಮಾಡಿದೆ ಹೇಳು ನೀನು ಅಂತ. ಇವತ್ತಿನ ಕಾಲ ಹಾಗಿಲ್ಲ. ಒಂದು ಗೆರೆ ಕಾಲ್ ಮೇಲೆ ಬಿದ್ದರೆ, ಬೆಳಗ್ಗೆ ನಮ್ಮ ಗೌರವಾನ್ವಿತ ಅತಿಥಿಗಳು ಹೇಳಿದ ಹಾಗೆ ಇವತ್ತು ಶಿಕ್ಷಕರು ಶಾಲೆಯನ್ನು ಬಿಟ್ಟು ಸ್ಟೇಷನ್ ಕಟ್ಟೆ ಹತ್ತಬೇಕಾಗ್ತದೆ. ಆದರೆ ನಮಗೆ ಶಾಲಾ ಶಿಕ್ಷಕರು ಅಂದು ಹೊಡೆದಿದ್ರಿಂದ ನಾವು ಸರಿದಾರಿಲಿದ್ದೇವೆ. ಯಾರಿಗೆ ಹೊಡಿಲಿಲ್ವೋ ಅವರಿಗೆ ಈಗ ಪೊಲೀಸರು ಹೊಡಿತಾ ಇದ್ದಾರೆ.
ದಯವಿಟ್ಟು ನಾನು ಏನು ಹೇಳ್ತೀನಿ ಅಂದರೆ, ಯಾವ ಶಿಕ್ಷಕರು ನಮ್ಮ ವಿರೋಧಿಗಳಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಮೊದಲು ಬರಬೇಕು ಅಂತ ಅವ್ರಿಗೆ ಇರ್ತದೆ. ಎಲ್ಲೋ ಒಂದೊಂದು ಸರಿ ಪೆಟ್ಟು ಬೀಳ್ತದೆ. ನಮಗಂತೂ ತುಂಬ ಬಿದ್ದಿದೆ. ನನಗೆ ಮಾರ್ಕ್ಸ್ ಕಾರ್ಡ್ ಬಂದು ನಾನು ಅಂತಿಮ ಪರೀಕ್ಷೆಯಲ್ಲಿ ಎಲ್ಲೂ ಫೇಲ್ ಆಗಲಿಲ್ಲ. ಆದರೆ ಮಿಡ್ ಟರ್ಮ್ನಲ್ಲಿ ನಾನು ಯಾವಾಗಲೂ ನನಗೆ ಕೆಂಪು ಗೆರೆಗಳು ಬರ್ತಿದ್ವು. ಈ ಕೆಂಪು ಗೆರೆ ಬಂತು ಅಂದರೆ ನಮಗೆ ಮುಂಚೆನೇ ಹೇಳಿರ್ತಿದ್ರು, ಕನಿಷ್ಠ 35 40 ತಗೋಬೇಕು ಅಂತ. ಎಷ್ಟು ಕಡಿಮೆ ತಗೊಳ್ತೀವಿ ಅಷ್ಟು ಪೆಟ್ಟುಗಳು ಶಾಲೆಯಲ್ಲಿತ್ತು. ಅದಾದಮೇಲೆ ಮನೆಗೆ ಹೋದ್ಮೇಲೆ ಮಾರ್ಕ್ಸ್ ಕಾರ್ಡಿಗೆ ಸಹಿಯ ಮುಂಚೆ ಪೆಟ್ಟಿತ್ತು. ಈ ಎರಡು ಪೆಟ್ಟಾದ್ಮೇಲೆ ಅವರ ಸಹಿ ಆಗ್ತಿತ್ತಲ್ವಾ, ಅಲ್ಲಿಗೆ ಈ 6 ತಿಂಗಳು 3 ತಿಂಗಳು ಆರಾಮಂತ, ಪೆಟ್ಟು ಬಿದ್ದ ಬಗ್ಗೆ ಚಿಂತೆ ಇಲ್ಲ. ಒಂದು ಸರಿ ಪೆಟ್ಟು ತಿಂದು ಬಿಟ್ರೆ ಇನ್ನು 3 ತಿಂಗಳು ಆರಾಮ ಅನ್ನುವಂತಹ ಯೋಚನೆ ಇಟ್ಟುಕೊಂಡು 7 ವರ್ಷ ಕಳೆದಿದ್ದೆ ನಾನು. ಇಲ್ಲಿ ನನ್ನ ದೈಹಿಕವಾಗಿ ಸ್ವಲ್ಪ ಸದೃಢನಾಗೇ ಇದ್ರೂ ಯಾವ ಆಟದಲ್ಲೂ ನಾನು ಮುಂದೆ ಬರಲಿಲ್ಲ ಬಿಡಿ, ಅವೆಲ್ಲ ಹಳೆ ವಿಚಾರಗಳು. ನಾನು ಶಾಲೆಯ ಗಂಟೆ ಹೊಡೆದ ತಕ್ಷಣ ಓಡ್ತಿದ್ದೆ ಇಲ್ಲಿಂದ. ನಮ್ಮನೆ ಇಲ್ಲಿಂದ ಒಟ್ಟು ಒಂದು 25 ಮೀಟರ್ ಒಳಗಿದೆ. ಆಗ ಛತ್ರಕೇರಿಯಲ್ಲೊಬ್ರು ನಮ್ಮ ಜಾತಿಯವರೊಬ್ಬರು ಪೋಸ್ಟ್ ಮಾಸ್ಟರ್ ಇದ್ರು. ನಾನು ಓಡೋದಂದ್ರೆ ಆಗ ನಿಮ್ಮ ಹಾಗೆ ಈಗಿನ ಹಾಗೆ ವಾಹನ ಸಂಚಾರ ಎಂಥದ್ದು ಇರಲಿಲ್ಲ. ಎಲ್ಲೋ ಒಂದು 4-5 ಗಂಟೆಗೆ ಒಂದು ಬಸ್ ಬರೋದು. ನಾನು ನೇರವಾಗಿ ನುಗ್ಗಿದಾಗ ಈ ಕಾನ್ವೆಂಟಿನ ಗಂಟೆ ಹೊಡೆದ ತಕ್ಷಣ ಪೋಸ್ಟ್ ಮಾಸ್ಟ್ರು ಆ ಟರ್ನಿಂಗ್ನಲ್ಲಿರುವ ಗೋವಿಂದ ಹೆಗಡೆಯವರ ಅಂಗಡಿ ಕಟ್ಟೆ ಮೇಲೆ ಹತ್ತಿ ನಿಲ್ಲೋದು. ಇವ ತಲೆ ತಗ್ಗಿ ಓಡಿ ಬಂದು ನನಗೆ ಗುದ್ದು ಹೊಡಿತಾನೆ ಅಂತ. ತುಂಬ ಸರಿ ಮನೆಯಲ್ಲಿ ಹೇಳಿದ್ರು, ಹಗುರ ಬಾ ನೀನು, ನಿನಗೆ ಪೋಸ್ಟ್ ಮಾಸ್ಟ್ರಿಗೆ ಗುತ್ತಿ ಅಂತೆ ನೀನು ಅಂತ. ಆದರೆ ಫಸ್ಟ್ ಊಟ ಮಾಡಬೇಕು, ಫಸ್ಟ್ ಬರಬೇಕು, ಆನಂದ ಶೆಟ್ಟರ್ ಜೊತೆಗೆ ಗಲಾಟೆ ಮಾಡಬೇಕು ಮಧ್ಯಾಹ್ನ. ದಿನಾ ಮಧ್ಯಾಹ್ನ ನನಗೂ ಆನಂದ ಶೆಟ್ಟರಿಗೂ ಕುಸ್ತಿ ಆಗಲೇಬೇಕು. ಇದು ಈ ಶಾಲೆಯಲ್ಲಿ ನಾವು ನಡೆಸಿದಂಥ ಕೆಲವೇ ಕಾರ್ಯಭಾರಗಳು. ಈಗ ಏನಂದ್ರೆ ಯಾವ ಹುಡುಗನಿಗೆ ಕೇಳಿದ್ರು ಫಾರಿನ್ ಟೂರು ಅದೆಲ್ಲ ಹೇಳ್ತಾರೆ. ನಮಗೆ ಸಿಕ್ತಿದ್ದಿದ್ದು ಎಳ್ಳಮಾಸಿನಲ್ಲಿ ಕೆಲವೇ ಕೆಲವರಿಗೆ 5 ರೂಪಾಯಿ, ಇನ್ನು ಕೆಲವರಿಗೆ 10 ರೂಪಾಯಿ, ಉಳಿದವರಿಗೆಲ್ಲ 1-2 ರೂಪಾಯಿಗಳು. ನಾವು ಆ ಮಟ್ಟದಲ್ಲಿ ಎಳ್ಳಮಾಸೆಯನ್ನು ಮಾಡಿದವರು. ಅಂಥದ್ರಲ್ಲಿ ಒಂದು ಕಬಳೆ ಚರ್ಚಿಗೆ ಒಂದು ಟೂರ್ ಇಟ್ಟರು. ಅವಾಗೆಲ್ಲ ಏನು 10 ಪೈಸಾ 20 ಪೈಸಾ ಇವೆಲ್ಲ ಲೆಕ್ಕಗಳು. ಅಲ್ಲಿ ಫಾದರ್ ಇದ್ದವರು ಒಂದು ಎಂಟರ್ಟೈನ್ಮೆಂಟ್ ಮಾಡುವ ಅಂಥೇಳಿ ಕಬಳೆಯಲ್ಲಿ ಒಂದು, ಈಗ ಕಬಳೆ ಚರ್ಚ್ ಕಂಪ್ಲೀಟ್ ಬದಲಾವಣೆ ಆಗಿದೆ. ನಾವು ಹೇಗೆ ಇಲ್ಲಿಯ ಚರ್ಚ್ ಬದಲಾವಣೆ ಆಗಿದೆಯೋ ಅದು ಚರ್ಚ್ ಬದಲಾವಣೆ ಆಗಿದೆ. ಅಲ್ಲೊಂದು ದೊಡ್ಡ ಗುಡ್ಡ ಇತ್ತು. ಫಾದರ್ ಒಂದು ಚಾಲೆಂಜ್ ಮಾಡಿದ್ರು, ಯಾರು ಮುಂಚೆ ಮೇಲೆ ಹೋಗಿ ಕೆಳಗೆ ಬರ್ತಾರೆ ಅವರಿಗೆ ಒಂದು ಬಹುಮಾನ ಇದೆ ಅಂತ. ಎಲ್ಲರೂ ಓಡ್ಲಿಕ್ಕೆ ಶುರು ಮಾಡಿದ್ರು. ನಾನು ಯೋಚನೆ ಮಾಡಿದ್ರು ಕೆಲವರು ಅರ್ಧ ಹತ್ತಿ ಆಗಿದೆ.
ನಾನೇನು ಮಾಡಿದೆ ಅಂದರೆ ಆ ಯೋಚನೆ ಬಿಟ್ಟೆ ಓಡುವುದನ್ನು, ಇನ್ನೇನು ಮಾಡ್ಬೋದು ಅಂತ ಮಾಡಿದೆ. ಈ ಕಾಲಿನ ಮಟ್ಟಕ್ಕೆ ಹುಲ್ಲು ಬೆಳೆದಿತ್ತು, ಎಲ್ಲ ಹುಲ್ಲಿಗೆ ಗಂಟು ಹಾಕ್ತಾ ಬಂದೆ. ಮಾಡಿದ್ದೇನೂ ಇಲ್ಲ ನಾನು. ಯಾರು ಮುಂಚೆ ಓಡಿದ್ರು ಅವ್ರು ಮುಂಚೆ ಬಂದು ಬಿದ್ದರು. ನನಗೆ ಮನಸ್ಸಿಗೆ ಸಮಾಧಾನ ಆಯ್ತು, ಯಾಕಂದ್ರೆ ಫಾದರ್ ಕೊಟ್ಟಿದ್ದು ಪೆನ್ನೋ ಪೆನ್ಸಿಲೋ ಸಿಕ್ತಿರೋ ಪರವಾಗಿಲ್ಲ, ಬಿದ್ರಲ್ಲ ಅನ್ನೋದೊಂದು ಸಂತೋಷ ಆಯ್ತು. ಇನ್ನು ಪಾಪ ರಘುನಾಥ್ ಪೈ, ವಸಂತ ವಿಹಾರ್ ಕಂಪನಿಯವನು. ವಸಂತ ವಿಹಾರ್ ಅಂತ ಹೇಳಿದ್ರೆ ಆ ಕಾಲದಿಂದಲೂ ಹೋಟ್ಲಲ್ಲಿ ಅತ್ಯಂತ ಪ್ರಖ್ಯಾತವಾದಂಥ ಹೋಟ್ಲು. ಇವನು ನಾವು ತಿಂಡಿಯನ್ನು ಕಟ್ಕೊಂಡು ಹೋಗೋ ಸಿಸ್ಟಮ್ ಅವಾಗ. ಇವನು 2ರಿಂದ 4 ಮಸಾಲೆ ಕಟ್ಕೊಂಡು ಬಂದಿದ್ದಾನೆ. ನಮಗೆಲ್ಲ ಕೊಟ್ಟ ದೋಸೆ ದುಡ್ಡಲ್ಲಿ ಒಂದು ಮಸಾಲೆ ನಾವು ಕಟ್ಕೊಂಡು ಬಂದಿದ್ದೇವೆ. ಅದರಲ್ಲೂ ನಗರಕ್ಕೆ ತಲುಪುವಾಗ ಕನ್ನೇಶ್ವರ ರಾಮ ಶೂಟಿಂಗ್ ಆಗ್ತಾ ಇತ್ತು, ಎಲ್ಲ ನೋಡ್ಕೊಂಡು ನಾವು ಕಬಳಕ್ಕೆ ತಲುಪುವಾಗ ನಮ್ಮ ಚಟ್ನಿ ಹಳಸ್ಲಿಕ್ಕೆ ಶುರುವಾಗಿದೆ, ನಮ್ಮ ಮಸಾಲೆ ದೋಸೆ ತಿನ್ಲಿಕ್ಕೆ ಆಗ್ತಿಲ್ಲ. ಒಂದು ಸಣ್ಣ ಹೊಡೆದಾಟ ಮಸಾಲೆ ದೋಸೆಯಲ್ಲಿ ಮಾಡ್ಕೊಂಡ್ವಿ. ಈಗ ಹೊಟ್ಟೆ ಹಸಿವಾಗ್ತಾ ಇದೆ. ಆ ಹೊಡೆದಾಟದಲ್ಲಿ ಮಗ್ನರಾಗಿದ್ದಂಥ ರಘುನಾಥ್ ಪೈಯವರ 2 ದೋಸೆಯನ್ನು ಕದ್ದು ತಿಂದು ಸುಮ್ಮನೆ ಕೂತ್ಕೊಂಡ್ಬಿಟ್ವಿ. ನಮ್ಮ ಹೊಟ್ಟೆ ತುಂಬಿತು. ಈ ಥರ ಸಣ್ಣ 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 ವಿಷಯಗಳನ್ನು ನಾವು ಈ ಶಾಲೆಯಲ್ಲಿ ಅನುಭವಿಸಿದ್ದೇವೆ. ಸ್ಮರಣೀಯ. ನಾನು ನಿನ್ನೆ ಯಾರ ಹತ್ರನೂ ಹೇಳ್ತಾ ಇದ್ದೆ, ಇಲ್ಲಿ ನಮ್ಮ ನರ್ಸರಿ ಶಾಲೆ ಇತ್ತು, ಅದಕ್ಕೆ ಸೈಡ್ ಓಪನ್ ಇತ್ತು, ನೆಲದ ಮೇಲೆ ಮಣೆ ಟೈಪ್ ಚೇರ್ಗಳಿದ್ವು ನಮಗೆ. ಮಳೆಗಾಲದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರೆ ನೀವು ಯಾವ ಪಿಕ್ಚರ್ನಲ್ಲೂ ನಿಮಗೆ ಈಗ ರೊಮ್ಯಾಂಟಿಕ್ಕು ಇನ್ನೇನೋ ಹೇಳ್ತೀರಾ, ಅದು ಯಾವುದೂ ಇಲ್ಲ. ಅಷ್ಟು ಅದ್ಭುತವಾದ ಕಲ್ಪನೆಗಳನ್ನು ನಾವು ಈ ಶಾಲೆಗಳಲ್ಲಿ ಪಡ್ಕೊಂಡಿದ್ದೇವೆ. ಕ್ರಿಸ್ಮಸ್ ಬಂದರೆ ಇಲ್ಲೊಂದು ಬಾವಿ ಇತ್ತು, ಆ ಬಾವಿಯಿಂದ ನೀರು ತೊಗೊಂಡೋಗಿ ಚರ್ಚನ್ನು ತೊಳೆದು ಮನೆಯ ಹಬ್ಬದ ಹಾಗೆ ಆಚರಿಸ್ತಾ ಇದ್ವಿ. ಒಳಗೆ ತಲೆಯಲ್ಲಿ ಏನೂ ಇಲ್ಲ ಅನ್ನೋದು ಒಂದು ಬಿಟ್ಟರೆ ಮತ್ತೆ ನಾವು ಎಲ್ಲವನ್ನೂ ಕಲ್ತ್ವಿ. ಇವತ್ತು ನನ್ನ ಬಳಗ ಏನು ನಾವು 60 ಜನನೋ 70 ಜನನೋ ಇದ್ದೇವೆ, ಪ್ರತಿಯೊಬ್ಬರು ಅವರವರ ಕ್ಷೇತ್ರದಲ್ಲಿ ಸಾಧನೆ ಮಾಡಿಕೊಂಡು ಹೆಸರು ತಗೊಂಡಿದ್ದಾರೆ. ಈ ಎಲ್ಲ ಸಾಧನೆಗೆ ನಮಗೆ ಮುಖ್ಯ ಕಾರಣರಾಗಿರೋದು ಈ ಶಾಲೆ. ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಯಾಗಿ 50 ವರ್ಷ ಕಳೆದು ಈಗ 60ನೇ ವರ್ಷ ನಮಗೆ. ಬೆಳಗ್ಗೆ ತೋರಿಸಿದ ಹಾಗೆ 60ಕ್ಕೆ ಅರಳು ಮರಳಲ್ಲ, ಮತ್ತೆ ಅರಳುವ ಪ್ರಯತ್ನ ಮಾಡುವ ಅನ್ನುವಂತಹ ಮನೋಭಾವದೊಂದಿಗೆ ನಾನು ಇವತ್ತಿನ ಈ ಹಳೆಯ ವಿದ್ಯಾರ್ಥಿಗಳ ಅಭಿಪ್ರಾಯ ತಿಳಿಸುವ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ. ಬೇರೆ ಯಾರಾದರೂ ಅವಕಾಶ ಪಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೇನೆ. ವಂದನೆಗಳು.
Thank you.